ಹಲೋ ಎವ್ರಿವನ್, 21ನೇ ಪ್ರಶ್ನೆಯನ್ನ ನೋಡೋಣ. ಒಂದು ಮಸೂರದ ಮುಂದೆ ಇಟ್ಟ ವಸ್ತುವಿನ ವಸ್ತು ದೂರ ಮತ್ತು ಪ್ರತಿಬಿಂಬಗಳ ದೂರಗಳು ಕ್ರಮವಾಗಿ -60 ಸೆಂಟಿಮೀಟರ್ ಮತ್ತು ಸೆಂಟಿಮೀಟರ್ ಆದರೆ ಪ್ರತಿಬಿಂಬದ ವರ್ಧನೆಯು. ಪ್ರತಿಬಿಂಬದ ವರ್ಧನೆಯ ಸೂತ್ರ m ಸಮ -v by u. ಇಲ್ಲಿ ಮಸೂರದ ಮುಂದೆ ಇಟ್ಟಂತಹ ವಸ್ತು ಮತ್ತೆ ವಸ್ತುವಿನ ದೂರ ಮತ್ತು ಪ್ರತಿಬಿಂಬದ ಕ್ರಮಗಳನ್ನ ಕೇಳಿದ್ದಾರೆ. ಹಾಗಾಗಿ ಇದು ವಿ ಬೈ you ಆಗತ್ತೆ. ಸೊ ಇಲ್ಲಿ ವಿ ಮತ್ತೆ ಯುಗಳ ಬೆಲೆಯನ್ನ ನಾವು ಆದೇಶಿಸ್ತಾ ಹೋದ್ರೆ ವಿ ಬೆಲೆ 20 ಮತ್ತೆ ಯು ಬೆಲೆ -60. ವಿ ಬೆಲೆ -20, ಯು ನ ಬೆಲೆ -60. ಹಾಗಾಗಿ ಮೈನಸ್ ಮೈನಸ್ಗಳು ಕ್ಯಾನ್ಸಲ್ ಆಗಿ ಏನಾಗತ್ತೆ, 1/3 ಅನ್ನೋದು ನಮ್ಗೆ ಬೆಲೆ ಸಿಗತ್ತೆ. 1/3ರ ಬೆಲೆ 0.33. ಸೊ ಇದು ಒಂದು ಧನ ಪೂರ್ಣಾಂಕವಾಗಿ ನಮ್ಗೆ ಸಿಗ್ತಾ ಇದೆ. ಹಾಗಾಗಿ ನಾವಿಲ್ಲಿ ಸಿ ಸರಿಯಾದಂತಹ ಉತ್ತರ ಅನ್ನೋದನ್ನ ನೋಡಬಹುದು.